ಏ ಪ್ರೀತಿ, ಒಂದು ನಿಮಿಷ ಬಾ ಇಲ್ಲಿ.
ಏನು ಮಮ್ಮಿ?
ಒಂದೀಟ ಬಂದರ ಬರ್ತೀನಿ ಅಲ್ಲಿ ರೂಮಿಗ.
ಏನು ಮಮ್ಮಿ?
ಬಾಯ್ ಕಡೆ ಬಾಯ್ ಕುಂದ್ರ ಬಾ.
ಏನು ಈಗಾರ ಹೇಳ್ಬೆ.
ನೋಡಿದೆ ನಿಮ್ಮ ಅತ್ತಿದ್ದಾಗಲೇ.
ಏನು?
ಆಗಲೇ ನಾನು ಎಲ್ಲಾರ್ಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ವಿಡಿಯೋ ನೋಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ ಅನ್ನಕತ್ತಿದ್ದೆ ನೋಡು.
ಅನ್ನಕತ್ತಿದ್ದಲ್ಲ, ಅದಕ್ಕೇನಾತೀಗ? ಅದು ಹೇಳೇನೋ ಆತಲ್ಲ.
ಅದನ್ನ
ಯವ್ವ, ನೀ ಪೀಠಕ್ಕೆ ಎಳಿಬೇಡ, ಏನೈತಿ ಇದ್ದಿದ್ದಂಗೆ ಹೇಳ್ಬಿಡು.
ನಾನು ಹೇಳಕತ್ತೀನಿ, ನಿಮ್ಮ ಅತ್ತಿ ನೋಡಿದ್ರ ಹೆಂಗ ನಡುಕ ಬಾಯಿ ಹಾಕಿದ್ಲು ನೋಡು. ನಂಗರ ಖರನ ಎಷ್ಟು ಸಿಟ್ಟು ಬಂದಿತ್ತು ಗೊತ್ತೇನ?
ಅಯ್ಯ, ಇದನ್ನ ಹೇಳಕ್ ಕರ್ದೆ ಮಮ್ಮಿ.
ಅಷ್ಟ ಅಲ್ಲ ನೋಡು, ನಾನು ಅಷ್ಟು ಹೇಳಿದಕ್ಕ ನಿಮ್ಮ ಅತ್ತಿಗ ಉರಿದ್ ಬಿಡ್ತು. ಇನ್ನೂ ಪೂರ್ತಿ ಕಂಪ್ಲೀಟ ಮಾಡಿಲ್ಲ, ಆಗ್ಲೇನ ಹೇಳಕ್ ಚಾಲೂ ಮಾಡ್ಬಿಟ್ಟಾಳ ನಡು ಬಂದು.
ಏನೀಗ ನೀ ಹೇಳ್ಬೇಕೇನ?
ನಾ ಪೂರ್ತಿ ಹೇಳ್ಬೇಕು, ನಂಗೆ ಯಾಕ ಸಮಾಧಾನನ ಆಗವಲ್ದು, ಅರ್ಧಂಬರ್ಧ ಹೇಳೇನ ಅನ್ಸಕತ್ಬಿಟ್ಟೈತಿ.
ಅಷ್ಟ ಹೋದಲ್ಲ, ಈಗ ಹೇಳ ಕೇಳ್ತಾರ. ಇಲ್ಲೇ ನಮ್ಮ ಅತ್ತಿನೂ ಇಲ್ಲ, ಯಾರೂ ಇಲ್ಲ.
ಚಲೋ ಹೇಳಿದೆ ತಡಿ, ಹೇಳಿ ಮುಂದೆ ಮಾತಾಡ್ತಾನೆ ನಿನ್ನ ಹತ್ರ.
ಸ್ನೇಹಿತರೆ, ನಮ್ಮ ಮಮ್ಮಿ ಏನೋ ಹೇಳ್ಬೇಕಂತ ಸ್ವಲ್ಪ ಕೇಳ್ರಿ.
ನಮಸ್ಕಾರ ಫ್ರೆಂಡ್ಸ್, ನಿಮ್ಮ ಹತ್ರ ಮಾತಾಡ್ಬೇಕಂದ್ರೆ ನಂಗೆ ಭಾಳ ಅಂದ್ರೆ ಭಾಳ ಖುಷಿ ರೀ. ನಾ ಏನೇನ್ ಮಾಡ್ತೀನಿ ಎಲ್ಲ ನೀವು ನೋಡ್ತೀರಲ್ಲ, ಅದಕ್ಕೆ ನನ್ನ ಬಣ್ಣ ನಿಮ್ಗೆ ಅಷ್ಟೇ ಗೊತ್ತಾಕೈತಿ, ಈ ಮನ್ಯಾಗಿನವ್ರಿಗೆ ಯಾರಿಗೂ ಗೊತ್ತಾಗೋಂಗಿಲ್ಲ. ಹಂಗಂತೇಳಿ ನನ್ನ ದ್ವೇಷ ಮಾಡ್ಬೇಡ್ರಿಪ್ಪ. ಮತ್ತ ನಾ ಏನೇನ್ ಮಾಡ್ತೀನಿ ಅದನ್ನ ನೋಡ್ಬೇಕಲ್ಲ ನೀವು, ಅದಕ್ಕೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಕೊಡ್ರಿ, ನನ್ನ ವಿಡಿಯೋನ ಶೇರ್ ಮಾಡ್ರಿ. ಆದಷ್ಟು ಬೇಗ ನಂಗೆ 2000 ಸಬ್ಸ್ಕ್ರೈಬರ್ಸ್ ರೀಚ್ ಮಾಡಕ್ಕೆ ಹೆಲ್ಪ್ ಮಾಡ್ರಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಯಾವುದೇ ರೀತಿ ಅಮೌಂಟು ಕಟ್ಟಾಗಂಗಿಲ್ಲ, ಇದು ಫುಲ್ ಫ್ರೀ ರೀ. ನೋಡ್ರಿ, ಯಾರಿಗುಂಟು ಯಾರಿಗಿಲ್ಲ ಈ ಆಫರ್. ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಂತೀರಲ್ರಿ, ಬೇಗ ಬೇಗ ನಂಗೆ 2000 ರೀಚ್ ಮಾಡಿಸ್ರಿ. ಇಲ್ಲಾಂದ್ರೆ ನೋಡ್ರಿ, ನಾ ಸಿಟ್ಟು ಮಾಡ್ಕೊಂಡು ನಮ್ಮ ಮನೆಗೆ ಹೊಳ್ಳಿ ಹೋಗ್ಬಿಡ್ತೇನೆ.
ಮಮ್ಮಿ, ನೀ ಹಿಂಗ ಮಾತಾಡಕತ್ತೆ ಅಂದ್ರೆ ಈಗ ಅವ್ರ ಮೊಬೈಲ್ ಸ್ವಿಚ್ ಆಫ್ ಮಾಡಿ ವಿಡಿಯೋನು ನೋಡೋಂಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದು ಅನ್ಸಬ್ಸ್ಕ್ರೈಬ್ ಮಾಡಿ ಆಫ್ ಮಾಡಿ ಹೋಗ್ಬಿಡ್ತಾರ ನೋಡು.
ಏ ಹಂಗ ಮಾತ್ರ ಮಾಡ್ಬೇಡ್ರಿಪ್ಪ, ಒಂದೀಟ ಅಡ್ಜಸ್ಟ್ ಮಾಡ್ಕೊಳ್ರಿ. ಬರ್ರಿ ಕತಿ ಚಾಲೂ ಮಾಡೋಣ.
ಮಮ್ಮಿ, ಈಗ ಮುಂದೇನು ಮಾಡೋದು? ನನಗರ ಈಕಿ ಕೆಲಸ ಮಾಡಂದ ಆಗೊಮ್ಮೆ ಸಾಕಾಗ್ಬಿಟ್ಟೈತೆ ನೋಡು. ಈಕಿಗ ಒಂದು ಗತಿ ಕಾಣಿಸ್ಬೇಕು.
ಅದಕ್ಕೂ ನನ್ನ ಹತ್ರ ಎಲ್ಲ ಒಂದು ಪ್ಲಾನ್ ಐತಿ.
ಅಯ್ಯ, ನಿನ್ ಪ್ಲಾನ ಈಗ ಆಕಿ ರಾಧಮ್ಮಗ್ ಬರಕ್ ಹೇಳೇನಿ ಅಂತಿದ್ದಿ, ಆಕಿ ಬಂದ್ಲಂದ್ರ ಮನಿ ಕೆಲಸ ಎಲ್ಲ ಮಾಡ್ಕೊಂತ ಹೋಕಳ. ಇನ್ನೆಲ್ಲೇ ಆಕಿ ನನ್ನ ಜೊತೆ ಜಗಳನ ಮಾಡೋಂಗಿಲ್ಲ. ಇಷ್ಟು ಸಲ ಹೊಡೆದ್ರೆ ಹೊಡ್ಸ್ಕೊಂತಿದ್ಲು, ಬೈದ್ರ ಬೈಸ್ಕೊಂತಿದ್ಲು, ಕುಂದ್ರಂದ್ರ ಕುಂದಿರ್ತಿದ್ಲು, ನಿಂದ್ರಂದ್ರ ನಿಲ್ತಿದ್ಲು. ಅಷ್ಟೇ ಅಕ್ಕ, ನಂಗೆ ಏನ್ ಬೇಕದು ನಿಂತ ಕಾಲ್ ಮೇಲೆ ಮಾಡ್ಕೊಂಬಂದ್ ಕೊಡ್ತಿದ್ಲು. ಈಗ ಏನಾಗೈತೆ ಏನು ಮಾತಾ ಕೇಳವಲ್ಲ ಗೆಳ. ಅಷ್ಟಲ್ ಮಮ್ಮಿ, ನನಗೂ ಕೆಲಸ ಮಾಡಂತ ಹಚ್ಚಾಳ.
ಹೌದು ನೋಡಿ, ಎಷ್ಟು ಇದ್ದಿತ್ತು ನೋಡಕ್ಕೀಗ. ಹಾ, ಆಕಿಗೆ ಏನ್ ಮಾಡೋಣ ಅಂತ.
ಅದ ನೀ ಏನ್ ಮಾಡ್ತಿ ಮಾಡಂತ ಹೇಳಕ ನಿನ್ನ ಕರ್ಸಿದ್ದು.
ನಿಂದ ನೆಕ್ಲೆಸ್ ಇತ್ತಲ್ಲ, ಎಲ್ಲೈತಿ?
ಕೊಳ್ಳ ಹಾಕೊಂಡೆನಲ್ಲ.
ಅದಲ್ಲ, ಇನ್ನೊಂದು ಲಾಂಗ್ ನೆಕ್ಲೆಸ್ ನಿಮ್ಮಪ್ಪ ಮಾಡಿಸ್ಕೊಟ್ಟಿದ್ನಲ್ಲ.
ಅದ ನಿಮ್ಮ ಮನೆಗೆ ಇಟ್ಟು ಬಂದಲ್ಲ ಅವತ್ತ.
ಹೌದನ? ಚಲೋನ ಆತ್ ನೋಡು. ಬಾಯಿಲ್ ಒಂದೀಟ ಕಿವಿ ಕೊಡು.
ಏನ್ ಹೇಳು?
ಆ ನೆಕ್ಲೆಸ್ ಕಾಣಾಕತ್ತಿಲ್ಲ ಅಂತ ಹೇಳಿ ನಾಟಕ ಮಾಡ.
ಹಾ, ನಾ ಅದನ್ನ ಇಲ್ಲಿ ತಂದೆ ಇಲ್ಲಲ್ಬೇ.
ಅದಕ್ಕ ಹೇಳಾಕತ್ತಿದ್ದ. ನಿಮ್ಮ ಮನ್ಯಾಗ ಯಾರಿಗಾರ ಹೇಳಿಯೇನ ಮಾಡ್ಸಿದ್ದು?
ನನ್ನ ಗಂಡಗೂ ಗೊತ್ತೈತಿ, ನಮ್ಮ ಅತ್ತಿಗೂ ಹೇಳೇನಿ.
ತೋರ್ಸೇನ?
ಮಮ್ಮಿ, ಅಲ್ಲೇ ಮನ್ಯಾಗ ಬಿಟ್ಟು ಬಂದೇನಂದ್ರೆ ಹೆಂಗೆ ತೋರ್ಸಕ್ಕಾಕೈತಿ ಹೇಳ?
ಫೋಟೋ ಹೊಡ್ಕೊಂಬಂದೇನ?
ಹೌದು ಬೇ, ಫೋಟೋದಾಗ ತೋರ್ಸೇನಿ.
ಅಷ್ಟ ಸಾಕ್ ತಗೋ. ಈಗ ದೊಡ್ಡ ರಾಮಾಯಣ ಮಾಡು. ನಂದ ನೆಕ್ಲೆಸ್ ಕಾಣಕತ್ತಿಲ್ಲ, ಸೀತಾನ ಮುಚ್ಚಿಟ್ಟಾಳ ಅಂತ ಹೇಳು.
ಮಮ್ಮಿ, ಈಗ ಅವ್ರು ಹುಡುಕ್ಯಾಡತಾರ, ಎಲ್ಲೂ ಸಿಗಂಗಿಲ್ಲ. ಆಕಿನ ಮೇಲೆ ಹೆಂಗೆ ಬರ್ತೈತಿ ಬೇ ಅಪವಾದ?
ನನ್ನೇ ಅಷ್ಟು ದಡ್ಡಿ ಅಂತ ಮಾಡಿ ಮನ್ಯಾಗ ನೆಕ್ಲೆಸ್ ಇಲ್ಲ. ಆದ್ರೆ ನಾನು ಅದ್ರದ್ದು ಇನ್ನೊಂದು, ಆದ್ರೆ ನೀ ಅದು ಅಂತದ ನೆಕ್ಲೆಸ್ ಬೇಕಂತ ಹೇಳಿ ಒಂದು ಆರ್ಟಿಫಿಷಿಯಲ್ ನೆಕ್ಲೆಸ್ ತೋರಿಸಿ ಮಾಡಿಸ್ಕೊಂಡು ನೆನ್ಪೈತಿ?
ಹಾ, ಇನ್ನ ಐಡಿಯಾ ನನಗೆ ಗೊತ್ತಾತ್ ಬಿಡ್ಬೆ.
ಗೊತ್ತಾತಿಲ್ಲ? ನಡೀನ್ ಹೋಗು, ಚೆಕ್ ಮಾಡ್ದಂಗೆ ಮಾಡಿ ಜೋರಾಗಿ ನಿಮ್ಮ ಅತ್ತಿನ ಕೂಗಿ ಕರಿ. ಹಂಗ ಎಲ್ಲಾರು ಈಗ ನಿಂತ ಕಾಲ್ ಮೇಲೆ ಆ ನೆಕ್ಲೆಸ್ ಹುಡ್ಕ್ಯಾಡಿ ನೀನು ಹೊಸಾದ್ ಮಾಡಿಸ್ಕೊಡ್ಬೇಕು. ಆ ನಮ್ನಿ ಮಾಡು.
ಅಲ್ಲ ಮಮ್ಮಿ, ನೀ ಹೇಳ್ದಾಗ ನಾನು ನಾಟಕ ಏನೋ ಮಾಡ್ತೀನಿ, ಆದ್ರ ಆ ನೆಕ್ಲೆಸ್ನ
ನೀ ರಂಪ ರಾಮಾಯಣ ಮಾಡೋದ್ರೊಳಗ ನಾನು ಆಕಿನ ರೂಮ್ನಾಗ ಅದನ್ನ ಇಟ್ಟು ಬರ್ತೇನೆ.
ಪಟ್ನ ಹೋಗು, ನೀ ಇಟ್ಟು ಬಂದಕಿನ ಇಲ್ಲಿ ಹೇಳ ನನಗೆ, ನಾನು ಚಾಲು ಮಾಡ್ತೇನೆ. ಯವ್ವ ಬಾಯ್ಲೆ.
ಏನ?
ಎಲ್ಲಿ ಇಡ್ತೀಯ ಅದನ್ನ?
ಆಕಿನ ಕಪಾಟ್ನಾಗ ಅದು ಇಟ್ಟು ಬರ್ತೇನೆ ತಗೋ.
ನೋಡ ಮತ್ತ, ನೀ ಇಟ್ಟು ಬರೋದು ಯಾರು ನೋಡಬಾರ್ದು. ನೀ ಹೋಗಿದ್ದು ಬಂದಿದ್ದು ಒಟ್ಟ ಸುದ್ದಿನ ಹತ್ತಬಾರ್ದು ಅವ್ರಿಗೆ ಯಾರಿಗೂ.
ಇಲ್ಲಿ ಇಲ್ಲಿ ತಗೋ. ಏ, ಈಕಿ ಇಲ್ಲೇ ಅದಾಳಲ್ಲ ಸೀತಾ. ತಡಿ ಸೀತಾ.
ಹಾಂ ಆಂಟಿ ಹೇಳ್ರಿ, ಏನು ಬೇಕಿತ್ತು?
ಯಾಕವ್ವ ನನಗೆ ಹೊಟ್ಟೆ ಭಾಳ ಹಸ್ಯಾಕತ್ತೈತಿ, ಒಂದಿಷ್ಟೇನಾರ ಉಪ್ಪಿಟ್ಟು ಅದು ಮಾಡ್ಕೊಂಬರ್ತೀಯ?
ನಿಮ್ಮ ಮಗಳಿಗೆ ಹೇಳ್ರಿ.
ಯವ್ವ, ಅದೊಂದು ಹುಚ್ಕೋಡಿ ಇದ್ದಂಗೆ ಐತ್ ತಗೋ, ಏನು ಕೆಲಸ ಬರಂಗಿಲ್ಲ ಏನಿಲ್ಲ. ಕಲ್ತ್ಕೋ ಕಲ್ಕೋ ಅಂತ ಎಷ್ಟು ಹೇಳಿದ್ರು ಮನ್ಯಾಗ ಕಲ್ಕೊಂಡಿಲ್ಲ. ಇಲ್ಲಿ ಬಂದು ನಮ್ಮ ಜೀವ ತಿನ್ನಕತ್ತ ನೋಡ್ವಾ. ನಿನ್ನಂತ ಒಬ್ಬಾಕಿ ಮಗಳಿದ್ರು ಸಾಕು ನಮ್ಗ ಪುಣ್ಯಾನ ಬರ್ತೈತಿ. ನಾನು ಎಷ್ಟು ಹೇಳ್ದೆ, ಅವರಪ್ಪ ಒಳ್ಳೆ ಆಕಿನ ಬೆಣ್ಣೆಗ ತುಪ್ಪದಾಗ ಮುಳುಗಿಸ್ಬಿಟ್ಟಾನ, ನೀರ್ನಾಗ ಕೈ ತೊಳ್ದಿಲ್ಲಕಿ ಹಾಲ್ನಾಗ ಕೈ ತೊಳ್ದ. ಹಂಗಾಗಿ ಏನು ಒಂದು ಕಡ್ಡಿ ಈ ಕಡೆಯಿಂದ ಆ ಕಡೆ ಎತ್ತಿಡಕ್ ಕೊಟ್ಟಿಲ್ಲ ನೋಡು. ಏನನ್ನ ಮಾಡಿ ಇಂಥ ಮನಿಗ್ ಬಿದ್ಲು ಇಲ್ಲೂ ನೀ ಅದಿದಿ ಅಂತಂದೇಳಿ ಸಾಗಾಕ್ ಹೊಂಟಿತ್ತು ಜೀವನ. ಈಗ ಒಳ್ಳೆ ಆಕಿಗ ಬಿಸಿ ಹತ್ಬಿಟ್ಟೈತಿ. ಏನ್ ಮಾಡದ್ವಾ, ನಿನ್ನಂತ ಮಗಳನ್ನ ಪಡ್ಕೊಂಡ್ ಬರ್ಬೇಕಂದ್ರ ಪುಣ್ಯ ಮಾಡಿರ್ಬೇಕು. ಇರ್ಲಿ ತಗೋ, ನೀನೇನ್ ಮಾಡಕ್ ಹೋಗ್ಬೇಡ, ನೋಡ್ತೇನಂತ ನಾನು. ಏನೋ ಒಂದಿಟ್ ನಾನ ಮಾಡ್ಕೊಂತೇನ್ ಬಿಡು. ಮತ್ತಿನ್ನೇನ್ ಹೌದಲ್ಲ, ನನ್ ಮಗಳಂತ್ರು ಮಾಡ್ಕೊಡಂಗಿಲ್ಲ, ನೀನ ನನ್ ಮಗಳ ಸಮಾನ ಅದಿದಿ, ಮಾಡ್ಕೊಡ್ತಿ ಅಂತ ಅನ್ಕೊಂಡಿದ್ದೆ.
ಛೆ ಆಂಟಿ, ಹಂಗೆಲ್ಲ ಮಾತಾಡಬೇಡ್ರಿ. ನನ್ನ ನೀವು ಮಗಳ ಸಮಾನ ಅಂತ ಕರ್ದಿರಿ, ಹಂಗಂದ್ಮೇಲೆ ನೀವು ನನಗೆ ತಾಯಿ ಸಮಾನನ ಆದ್ರಿ. ನಮ್ಮ ಅವ್ವಿದ್ರೆ ಮಾಡ್ಕೊಡ್ತಿರ್ಲಿಲ್ಲೇನ್ರಿ? ಉಪ್ಪಿಟ್ಟು ಹೋದಲ್ರಿ, ಮಾಡ್ಕೊಂಬಂತ ಅನ್ಕೊಡ್ತೇನೆ ತಡ್ರಿ.
ಹೋಗ್ ಹೋಗು.
ನಮ್ಮವ್ವೇನು ಹೋದಕ್ಕೆ ಅತ್ತ ಹೋದ್ಲಲ್ಲ, ಏನ್ ಬೇ ಹೋಗಿದ್ ಕೆಲಸ ಹಣ್ಣ ಕಾಯ?
ನಾ ಹೋಗಿದ್ ಕೆಲಸ ಮಾಡದೆ ಇರಕ್ ಬಿಡ್ತೇನೇನ?
ಆಕಿ ರೂಮ್ನಾಗ ಇದ್ಲ ಅನಿಸ್ತತಲ್ಬೇ?
ಇದ್ಲೆ ನಾ ಬಿಟ್ಟೆನ. ಏನ ನಾಟಕ ಮಾಡಿ ಸಾಕ್ ಹಾಕೇನ್ ತಗೋ, ಇಟ್ಟು ಬಂದೇನೀಗ, ನೀ ಬಡ ಬಡ ನಿನ್ ಕೆಲಸ ಚಾಲು ಮಾಡು.
ಅತ್ತಿರಿ.
ಯಾಕ ಮಗಳ, ಯಾಕ ಹಂಗ ಕೂಗಾಕತ್ತಿದಿ?
ಯವ್ವ ಒಂದೀಟ ಹೊರಗೆ ಬಾಲೆ. ಅತ್ತಿರಿ ಅತ್ತಿರಿ, ಬರ್ತೀರೇನ್ರಿ?
ನೋಡು, ನಿಮ್ಮ ಅತ್ತಿಗ ಕಿವಿನ ಕೇಳಿಸ್ವಲ್ದಾಗೈತಿ.
ಯಾಕವ್ರು ಒಳಗಿದ್ದಂಗೆ ಕಾಣವಲ್ರಿ ಬೇ.
ಯವ್ವ ನೀನೇನಾ?
ಯಾಕೆ ಮಮ್ಮಿ ಏನಾತ?
ಒಮ್ಮೆ ಮಮ್ಮಿ ಅಂತಿ, ಇನ್ನೊಮ್ಮೆ ಯವ್ವ ಬೇ ಅಂತಿದಿ. ಏನ್ ನೀನು ಒಂದರ ಕರೀವಾ ನನಗ, ಯಾರಿಗೆ ಕರೆಯಕತ್ತಿ ಅನ್ನೋದ ಕನ್ಫ್ಯೂಸ್ ಆಗಾಕತ್ತೈತಿ.
ಈಗ ಅದು ಮ್ಯಾಟರ್ ಏನ್ ಬೇ? ನಾ ಯವ್ವ ಅಂತ ಕರೆದ್ರು ಅಷ್ಟ ನೀನ, ಮಮ್ಮಿ ಅಂತ ಕರೆದ್ರು ಅಷ್ಟ ನೀನ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್.
ಆ ತಗೋ. ಏನ ಪ್ರೀತಿ ಕರ್ದೆ?
ಹ್ಞೂ ಅತ್ತಿ.
ನೋಡ್ರಿ ಬಿಗ್ರ, ನನ್ನ ಮಗಳಿಗೆ ನಾನು ಒಂದು ಲಾಂಗ್ ನೆಕ್ಲೆಸ್ ಮಾಡಿಸ್ಕೊಟ್ಟಿದ್ದೆ. ಲಾಂಗ್ ನೆಕ್ಲೆಸ್?
ಅದರತ್ತಿ, ಮೊನ್ನೆ ಊರಿಂದ ಬಂದಾಗ ದೀಪಾವಳಿ ಮುಂದೆ ನಮ್ಮ ಅಪ್ಪ ಮಾಡಿಸ್ಕೊಟ್ಟಾರ ಅಂತ ಹೇಳಿ ತೋರಿಸ್ಲಿಲ್ರಿ ಒಂದು?
ಯಾವ್ದು ನೆಕ್ಲೆಸ್ ತೋರಿಸಿ?
ಅದೇ ರೀತಿ ಮೊಬೈಲ್ನಾಗ ಒಂದು ಡಿಸೈನ್ ತೋರಿಸ್ಲಿಲ್ರಿ ನಿಮ್ಗ, ನಮ್ಮ ಅಪ್ಪ ಮಾಡಿಸ್ಕೊಟ್ಟಾರ ಅಂತ ಹೇಳಿ?
ಹೌದು ಹೌದು. ಏನತ್ತೀಗ?
ಆ ನೆಕ್ಲೆಸ್ ಕಾಣವಲ್ದಾಗೈತ್ರಿ ಅತ್ತಿ ರೂಮ್ನಾಗ.
ಏನವಾ, ನಿಮ್ ನೆಕ್ಲೆಸ್ ಕಾಣುವಲ್ದಾಗೈತ?
ಹ್ಞೂ ಅತ್ತಿ.
ಏನ್ರಿ ಬಿಗ್ರ, ನಮ್ಮ ಮಗಳಿಗ ಅಷ್ಟು ಚಂದ ಒಂದು ದೊಡ್ಡ ನೆಕ್ಲೆಸ್ ಮಾಡಿಸ್ಕೊಟ್ರ ಬರೋಬ್ಬರಿ 6 ತೊಲಿನ 8 ತೊಲಿ ಇತ್ತದ. ಮಾಡಿಸ್ಕೊಟ್ರ ನಿಮ್ಮ ಮನಿ ಬಂದ್ ಕಳ್ಕೊಂಡಾಳ ನೋಡ್ರಿ. ಯಾರ್ ತಗೊಂಡಾರ ಪಟ್ ಅಂತ ಹುಡ್ಕೊಡ್ರಿ, ಇಲ್ಲಾಂದ್ರ ಮತ್ ನಾ ಸುಮ್ನೆ ಬಿಡೋಂಗಿಲ್ರಿ, ರಂಪ ರಾಮಾಯಣನ ಮಾಡ್ಬಿಡ್ತೇನೆ ಮತ್ತ. ಅಯ್ಯ ಯಾಕ್ರಿ ಬೀಗ್ರ ಅಷ್ಟ್ಯಾಕ ರಾಂಗ್ ಆಗಿರಿ?
ಮತ್ತೇನ್ರಿ ಅತ್ತಿ, ನಮ್ಮಪ್ಪ ನನ್ನ ಸಲುವಾಗ ಅಂತ ಹೇಳಿ ಮಾಡಿಸ್ಕೊಟ್ಟಿದ್ದದು, ನಂಗೆ ಭಾಳ ಇಷ್ಟ ಆಗಿತ್ತು ಅಂತ ಹೇಳಿ ನಮ್ಮ ಅಪ್ಪರ್ ಮಾಡಿಸ್ಕೊಟ್ಟಿದ್ರಿ ಅದು. ಈಗ ನೋಡಿದ್ರೆ ಕಾಣವಲ್ದಾಗೈತಿ.
ಹಂಗಾರ ಯಾರು ತಗೊಂಡಿರ್ಬೇಕವ?
ಇನ್ಯಾರು ನಿಮ್ ಮನ್ಯಾಗ ಅದಾಳಲ್ರಿ ನಿಮ್ ಸಣ್ಣ ಸೊಸಿ ಆಕಿನ. ಏ, ಆ ಹುಡುಗಿ ಹಂಗಿಲ್ರಿ.
ಆಕಿ ಹಂಗಿಲ್ರಿ ಅತ್ತಿ, ಆದ್ರ ಆಕಿನ ಹಂತಲ್ಲಿ ಏನು ಇಲ್ಲಲ್ರಿ. ನಾ ಹಾಕೊಂಡಿದ್ ನೋಡಿ ಆಕಿಗೂ ಆಸೆ ಆಗಿರ್ಬೋದಲ್ಲ.
ಹೌದಿದ್ರು ಇರ್ಬೋದು. ಸೀತಾ, ಏ ಸೀತಾ.
ಏನ್ರಿ ಅತ್ತಿ?
ಸರಳ ನಮ್ ಪ್ರೀತಿದ ನೆಕ್ಲೆಸ್ ತಂದ್ಕೊಟ್ಟಿ ಚಲೋ, ಇಲ್ಲ ಅಂದ್ರೆ ಮಾತ್ರ ನಿನಗೆ ಉಳಗಾಲಿಲ್ಲ.
ಅಯ್ಯೋ ರೀ ಅತ್ತಿ, ನಾ ಯಾ ನೆಕ್ಲೆಸ್ ತಗೊಂಡಿಲ್ರಿ.
ಇದ್ದೋರ ನಾವಿಷ್ಟ ಜನ, ಈಕಿ ಈಕಿನ ನೆಕ್ಲೆಸ್ ಈಕಿ ಯಾಕೆ ಕದ್ದಿತಾಳ? ಹಂಗಾರ ನೀ ಕದ್ದಿಲ್ಲ ಅಂದ್ರೆ ನಾ ಕದ್ದೆ ನಾನು?
ಅಯ್ಯೋ ಅತ್ತಿ, ನೀವು ಕದ್ದಿರಂತ ನಾ ಎಲ್ಲಿ ಹೇಳೇನ್ರಿ? ನಾ ಕದ್ದಿಲ್ಲ ಅಂತ ನಾ ಹೇಳೇನಿ.
ಹಿಂಗ ಅಂತಿದಿ, ಯಾವ ಹುತ್ತದಾಗ ಯಾವ ಹಾವ ಐತೆ ನಾ ಯಾರಿಗ್ ಗೊತ್ತ, ಹೌದಲ್ಲ? ಇದು ನಿಂದ ಕೆಲಸ. ನಿನಗ 24 ತಾಸು ಟೈಮ್ ಕೊಡ್ತೇನೆ, ಅಷ್ಟ್ರಾಗ ಹುಡ್ಕೊಂಡ್ ಬಂದ್ ಕೊಟ್ಟಿ ಚಲೋ, ಇಲ್ಲ ಅಂದ್ರೆ ನೋಡ್ ಮತ್ ನಿನ್ ಪರಿಣಾಮನ ನೆಟ್ಟಿಗಿರಂಗಿಲ್ಲ. ಏ ಸೀತಾ, ನನ್ ಮಗಳ ನೆಕ್ಲೆಸ್ ಎಲ್ಲಿಟ್ಟಿಯಾ?
ಅಯ್ಯೋ ರೀ ಆಂಟಿ, ನನಗೇನು ಗೊತ್ತಾ ಇಲ್ರಿ. ಇದ್ದಿದ್ ನೆಕ್ಲೆಸ್ ಆಕಿನ ಕೊಳ್ಳಾಗ ಹಾಕೊಂಡಾಳಲ್ಲ.
ಮೊನ್ನೆ ದೀಪಾವಳಿ ಮುಂದ ಅವರಪ್ಪ ಒಂದು ದೊಡ್ಡ ಲಾಂಗ್ ನೆಕ್ಲೆಸ್ ಮಾಡಿಸ್ಕೊಟ್ಟಿದ್ದ, ಅದನ್ ಕೇಳಾಕತ್ತಿದ್ದು.
ಅಯ್ಯೋ, ಅದ್ರ ಬಗ್ಗೆ ನನಗೇನು ಗೊತ್ತೇ ಇಲ್ರಿ. ಆಕಿ ಏನು ಯಾರಿಗೂ ತೋರ್ಸೇ ಇಲ್ಲ, ಮನ್ಯಾಗ ತಂದಾಳ ಇಲ್ಲ ಅದ ಗೊತ್ತಿಲ್ಲ. ಓ, ಹಂಗಾರೆ ಸುಳ್ಳು ಹೇಳಕತ್ತೆ ನಾನು? ಯಾರಿಗ್ ಗೊತ್ತು, ಇದ್ರೂ ಇರ್ಬೋದಲ್ಲ.
ಅವ್ವ, ನೀ ಇಂಥ ಹೆಂಗಸಂತ ನನಗೆ ಗೊತ್ತಿರ್ಲಿಲ್ವಾ? ಸರಿಯ ಪ್ರೀತಿ ಇಲ್ಲೇ. ಅಲ್ಲ, ಇದ ಈಗರ ನಿನಗ ನನ್ನ ಮಗಳ ಸಮಾನ ಅಂತ ಅಂದೆ, ನೀನು ನನಗ ತಾಯಿ ಸಮಾನ ಅಂತ ಅಂದಿ, ಅಂತಗಡ ನನ್ನ ಮಗಳದ ನೆಕ್ಲೆಸ್ ಕದ್ಬಿಟ್ಟೇನ?
ಅಯ್ಯೋ ಇಲ್ರಿ ಆಂಟಿ, ನಾ ಅಂಥವೆಲ್ಲ ಕೆಲಸ ಮಾಡಂಗಿಲ್ಲ. ಬೇಕಂದ್ರೆ ನೀವು ನನ್ನ ರೂಮ್ ಎಲ್ಲ ಚೆಕ್ ಮಾಡ್ಕೋಬೋದ್ರಿ.
ಓ, ಅದು ಬೇರೆ ಮಾಡ್ಬೇಕೇನ ನಾವು ಕೆಲ್ಸನ? ಎಲ್ಲಿಟ್ಟಿ ತಂದ್ಕೊಟ್ಟಿ ಉಳ್ಕೋತಿ, ಇಲ್ಲ ಅಂದ್ರ ನೋಡ ಸೀತಾ ನಿನಗ.
ಅಯ್ಯೋ ಖರೇ ರೀ ಅತ್ತಿ, ನಾ ಏನು ಕದ್ದಿಲ್ರಿ.
ನೀನು ಬಾಳ್ ಚಲೋ ಹುಡುಗಿ ಅಂತೇಳಿ ನಮ್ ಪ್ರೀತಿ ಹೇಳಿದ್ಲು, ಆದ್ರ ನೋಡಿದ್ದಿಲ್ಲ. ಈಗ ನೋಡ್ದೆ ಬಿಡುವ. ಆಕಿ ಹೇಳಿದ್ರ ನಾನ್ ನಂಬ್ಲಿಲ್ಲ. ಪಾಪ ಹಂಗ್ಯಾಕೆ ಇನ್ನೊಂದ್ ಹುಡುಗಿ ಮೇಲೆ ಅಪವಾದ ಹಾಕ್ತಿದಿ, ಅದು ಬಡವ್ರ ಮನಿದು, ಅಷ್ಟೆಲ್ಲ ಉರ್ಸ್ಕೋಬೇಡ, ಪಾಪ ಚಲೋ ಇರ ಹುಡುಗಿ ಜೊತೆಗ ಎಲ್ಲ ಕೆಲಸ ಮಾಡ್ಕೊಡ್ತೈತಿ ಅಂತೆಲ್ಲ ನಾನು ನನ್ನ ಮಗಳಿಗ ತಿಳಿಸಿ ಹೇಳ್ತಿದ್ದೆ. ನೀ ಅಷ್ಟೆಲ್ಲ ಆಕಿಗ ತ್ರಾಸ್ ಕೊಟ್ರು ನಿನ್ ಪರವಾಗಿನ ವಾದಿಸ್ಕೊಂಡ್ ಬಂದಿದ್ದೆ ನಾನು. ಈಗ ನೋಡಿದೆ ಬಿಡುವ, ಎಷ್ಟ ಅಂದ್ರು ಬಂಗಾರ ಅಂದ್ ಕೂಡ್ಲೆ ಎಲ್ಲಾರು ಬಾಯಿ ತೆಗಿತಾರ. ನೀನು ಹಂಗ ಆದಿ ತಗೋ. ನನ್ ಮಗಳಕ್ಕಿಂತ ಜಾಸ್ತಿ ನಂಬಿದ್ನಲ್ಲ ನಿನಗ, ಕುತ್ತಿಗೆನ ಕೊಯ್ದ್ ಬಿಟ್ಟಲ್ಲ, ಬೆನ್ನಿಗ ಚುರಿ ಹಾಕಿದಿ. ಇಂತ ಕಳ್ಳಿ ಅಂತ ಗೊತ್ತಿರ್ಲಿಲ್ಲ ಬಿಡುವ ನನಗ. ನಾನು ಎಂತೆಂತವ್ರನ್ನೋ ನೋಡೇನಂತ, ನಿನ್ನಂತಕಿನ ಎಲ್ಲೆಲ್ಲೂ ನೋಡಿಲ್ವಾ. ನಿನ್ ಪಾದ ಜೆರಾಕ್ಸ್ ಮಾಡಿಸ್ಕೊಡು, ತಗೊಂಡೋಗಿ ಮನ್ಯಾಗ ಪ್ರಿಂಟ್ ಹಾಕಿ ಗಾಡಿ ಮೇಲೆ ನೇತ್ ಹಾಕ್ತೇನೆ.
ಇಲ್ರಿ ಆಂಟಿ, ನಾ ಕರೇನ ತಗೊಂಡಿಲ್ರಿ. ನಂಗೆ ಯಾವ ನೆಕ್ಲೆಸು ಗೊತ್ತಿಲ್ರಿ. ನನ್ನ ಮೇಲೆ ಅಂತ ಅಪವಾದ ಹಾಕ್ಬೇಡ್ರಿ.
ಮತ್ತೆ ಇದ್ದಿದ್ ಎಲ್ಲಿ ಹೋತು ಮನ್ಯಾಗ? ನೀನು, ನಿಮ್ಮತ್ತಿ, ನಿಮ್ಮಕ್ಕ. ನಿಮ್ಮಕ್ಕ ತಗೊಂತಾಳ ಹಂಗಾರ ಆಕಿನ ನೆಕ್ಲೆಸ್? ಆಕಿನ ಕದಿತಾಳ ಹಂಗಾರ? ನಿಮ್ಮತ್ತಿ ಕದ್ರ ನೋಡ್ರಿ ಬಿಗ್ರ, ನಿಮ್ ಮೇಲೆ ಹೆಂಗ ಅಪೋದ ಹಾಕಾಕತ್ತಾಳ. ಎಂತ ಹೆಮಾರಿ ಬಂದು ಜೋಡಾತವ ನಮ್ಮ ಮನೀಗ. ಇದು ಬಂದೈತಿ ಬಂದೈತಿ ನಮ್ಮ ಮನ್ಯಾಗಿನ ನೆಮ್ಮದಿನ ಕಳೆದ್ಬಿಟ್ಟೈತ್ ನೋಡು. ದಿನಾ ಬೆಳಕ್ ಹರಿದ್ ಕೂಡ್ಲೆ ಜಗಳನ ಚಾಲು ಮಾಡಕತ್ಬಿಟ್ಟೈತಿ. ಇದು ಬರದ್ಕಿಂತ ಮುಂಚೆ ಬಾರಿ ಚಲೋ ಐತ್ ನೋಡ್ ನಮ್ಮ ಮನ್ಯಾಗ. ನಿನ್ನೊಳೆ ನನ್ ಮಗ ಗಂಟು ಬಿದ್ದು ಮದ್ವೆ ಮಾಡ್ಕೊಂಡ್ ಬಂದ್ ಬಿಡು. ಅದಕ್ಕ ಹೇಳ್ದಂಗ ಬ್ಯಾಡ್ಲಾ ಬ್ಯಾಡ್ಲಾ, ಈ ಹುಡುಗಿನ್ ಮಾಡ್ಕೊಂಡ್ ಬರ್ಬ್ಯಾಡ್ಲಾ, ಬಡವ್ರ ಮನಿದು ಇದ್ದಂತವ್ರಾದ್ರ ತಿಳ್ಕೊಂಡ್ ಹೊಕ್ಕಾರ, ಯಾವ್ದಕ್ಕೂ ಆಸೆ ಪಡಂಗಿಲ್ಲ ಅಂತ ಹೇಳಿ ನೀನ್ ಹೆಚ್ಚಿನಕಿ ಅದಿ ಬಿಡುವ. ಕದ್ದಿದ್ದನ್ನ ಕದ್ದಿಲ್ಲ ಅಂತ ಹೇಳ್ತಾ ಮತ್ತ ನನ್ನ ಮೇಲೆ ಈಕಿನ ಮೇಲೆ ಅಪವಾದ ಹಾಕ್ತಾ. ಎಷ್ಟರ ಸೊಕ್ಕಿದ್ದಿತ್ ನೋಡಿ ನಿನಗ.
ಗಂಜಿ ಕುಡಿದು ಬದುಕಿದ್ರು ಚಂದಾಗಿ ಬದುಕ್ಬೇಕು. ಇನ್ನೊಬ್ರ ಐಷಾರಾಮಿ ಜೀವನದ ಮೇಲೆ ಕಣ್ಣು ಹಾಕ್ಬಾರ್ದು. ಚೂಜಿಗ್ ಚೂಜಿಗ್ ಮುತ್ ಕೊಟ್ಟಂಗಿರ್ಬೇಕು ಜೀವನ ಅಂದ್ರ. ಸೂಜಿ ತುದಿ ಒಳಗ್ ಹೊಲಸ್ ತುಂಬ್ದಂಗಿರ್ಬಾರ್ದು.
ಇಲ್ರಿ ಅತ್ತಿ, ಕರೆಗುನ ತಗೊಂಡಿಲ್ರಿ. ಬಂದ್ ಬೇಕಂದ್ರೆ ನಮ್ಮ ರೂಮ್ ಇಷ್ಟು ಚೆಕ್ ಮಾಡ್ರಿ.
ರೂಮ್ನಾಗ ಇಟ್ಟಿರ್ತೇನ, ಮತ್ತೆಲ್ಲ ಇಟ್ಟಿರ್ತೇನೆ, ಯಾರಿಗ್ ಗೊತ್ತು? ಯಾರ ಹತ್ರ ಕೊಟ್ಟು ನಿಂತವ್ರ ಮನೆಗೆ ಸಾಗ್ ಹಾಕ್ಸಿ ಏನ? ಮೊದ್ಲ ಅವಕ್ಕೂ ತಿನ್ನಾಕತಿ ಇಲ್ಲ. ಮೊದ್ಲ ಈ ಮನಿ ಇಂಥ ಮನಿ ಚಲೋ ಮನಿ ಸಿಕ್ಕೇತ, ಅದ್ರಾಗ ಬೇರೆ ನನ್ ಮಗಳೊಂದದಾಳ, ಏನೇನ್ ಸಿಕ್ತತಿ ಎಲ್ಲ ಹೊಡ್ಕೊಂಡು ತವ್ರ ಮನಿಗ್ ಸಾಗ್ ಹಾಕಿ ಆಮೇಲೆ ಆಮೇಲೆ ನಿನ್ ಗಂಡನ್ನು ಕರ್ಕೊಂಡು ಪರಾರಿಯಾಗಿ ಚಂದಾಗಿ ಜಮ್ ಅಂತ ಜೀವನ ಮಾಡ್ಬೇಕಂತ ಆಸೆ ಬಂದೈತನ್ನ, ಹೌದಲ್ಲ?
ನಾನಂತ ಕೆಲ್ರಿ, ನನ್ನ ಮೇಲಂತ ಅಪವಾದ ಹಾಕ್ಬಿಡ್ರಿ, ದಯವಿಟ್ಟು ನಿಮ್ಮ ಕೈ ಮುಗಿತೇನಿ.
ಶರಿ, ಏನ್ ನಡ್ಯಾಕತ್ತಿತ್ತಿಲ್ಲೇ?
ಬಂದ್ರಿ ಬರ್ರಿ. ನಿಮ್ ಮುದ್ದಿನ ಸಸಿ ಏನ್ ಮಾಡ್ಯಾಳ ಗೊತ್ತೈತಿ?
ಏನ್ ಮಾಡ್ಯಾಳು?
ನಾ ಹೇಳ್ತೇನ್ರಿ ಬೀಗ್ರ, ನನ್ ಮಗಳದು ನೆಕ್ಲೆಸ್ ಕದ್ದಾಳ್ ನೋಡ್ರಿ.
ಏನು, ಪ್ರೀತಿದ್ ನೆಕ್ಲೆಸ್ ಕದ್ದಾಳ?
ಹ್ಞೂ ಮಾವ, ನಾನ್ಯಾಕೆ ಸುಳ್ಳು ಹೇಳಿರಿ?
ಸೀತಾ, ಏನಿದ?